S S L C ಮತ್ತು ಪಿ ಯು ಸಿ ದ್ವಿತೀಯ ವರ್ಷದ ವಿದ್ಯಾರ್ಥಿಗಳಿಗೆ ಈ ಪರೀಕ್ಷೆಯ ದೃಷ್ಟಿಕೋನವನ್ನು ಇಟ್ಕೊಂಡು ಕೆಲವೊಂದು ಯಶಸ್ವಿ ಟಿಪ್ಸ್ಗಳನ್ನು ತಂದಿರತಕ್ಕಂಥದ್ದು. ಇಲ್ಲಿ ಒಂದನೇದು ಸರಿಯಾದ ಓದು ಯೋಜನೆ, ಸ್ಟಡಿ ಪ್ಲ್ಯಾನ್ ಅಂತ ಕರಿತೇವೆ ವಿದ್ಯಾರ್ಥಿಗಳೇ. ನಾವು ದಿನದ ಓದು ಸಮಯವನ್ನು ಈ ಸಣ್ಣ ಸಣ್ಣ ಭಾಗಗಳಾಗಿ ಅಧ್ಯಯನ ಮಾಡುವುದರ ಜೊತೆಗೆ ಕಠಿಣ ವಿಷಯಗಳಿಗೆ ಸಮಯವನ್ನು ನಿಗದಿ ಮಾಡಬೇಕು. ಆ ನಿಗದಿ ಮಾಡಿದ ಸಮಯದಲ್ಲಿ ಸರಿಯಾದ ವಿಷಯಗಳನ್ನು ಅಧ್ಯಯನ ಮಾಡಿ ಸುಮಾರು ಪ್ರತಿದಿನ ಕನಿಷ್ಠ ಒಂದು ಎರಡು ಗಂಟೆಗಳ ಪುನರಾವರ್ತನೆ ಮಾಡಬೇಕಾಗಿರ್ತಕ್ಕಂಥದ್ದು ಆ ಕಠಿಣ ವಿಷಯಗಳಿಗೆ. ಅದರ ಜೊತೆಗೆ ಇನ್ನೂ ಅನ್ನು ಹೋಗಿದರೆ ಪಠ್ಯ ಪುಸ್ತಕದ ಪ್ರಾಮುಖ್ಯತೆ ಅಂತಕ್ಕಂಥದ್ದು. ತಾವುಗಳನ್ನು ಪಠ್ಯಪುಸ್ತಕವೇ ಮುಖ್ಯ ಆಧಾರವಾಗಿರುವ ಕಾರಣಕ್ಕಾಗಿ ನೀವು ಪ್ರತಿಯೊಂದು ಪಠ್ಯಪುಸ್ತಕದಲ್ಲಿ ಪ್ರಾರಂಭವನ್ನು ಹಿಡ್ಕೊಂಡು ನಿಮ್ಮ ಕೊನೆಯವರೆಗೂ ಎಲ್ಲ ಅಧ್ಯಾಯಗಳನ್ನು ಒಳಗೊಂಡು ತಪ್ಪದೇ ಪ್ರಶ್ನೆಗಳನ್ನು ಓದಬೇಕಾಗಿರ್ತಕ್ಕಂಥದ್ದು. ಆ ಪಠ್ಯಪುಸ್ತಕದಲ್ಲಿ ಕೆಲವು ವಿಷಯಗಳನ್ನು ಡೈಗ್ರಾಮ್ಗಳ ಮುಖಾಂತರ, ಕೋಷ್ಟಕಗಳ ಮುಖಾಂತರ ಹಾಗೂ ವ್ಯಾಖ್ಯಾನಗಳ ಮುಖಾಂತರ ತಾವುಗಳಿಗೆ ಗಮನ ಸೆಳೆಯುತ್ತವೆ. ಆ ಗಮನ ಸೆಳೀತಕ್ಕಂಥ ಅಂಶಗಳನ್ನು ತಾವು ಮೇನ್ ಪಾಯಿಂಟಾಗಿ ಪರೀಕ್ಷೆಗೆ ಉಪಯುಕ್ತವಾದಂಥ ಡೈಗ್ರಾಮ್ಗಳನ್ನು ತಾವು ಎಕ್ಸ್ಪ್ಲೇನ್ ಮಾಡುವುದರ ಮುಖಾಂತರ, ಅರ್ಥ ಮಾಡಿಕೊಳ್ಳೋದ್ರ ಮುಖಾಂತರ ತಮಗೆ ಒಂದು ಸರಳೀಕೃತವಾಗಿರ್ತಕ್ಕಂಥ ಪರೀಕ್ಷೆಗೆ ಉಪಯುಕ್ತತೆ ಆಗ್ತಕ್ಕಂಥದ್ದು. ಅದರ ಜೊತೆಗೆ ಮುಖ್ಯವಾಗಿ ಇನ್ನೂ ಏನಿದೆ ಅಂತಂದರೆ ಉತ್ತಮ ಬರವಣಿಗೆ. ನೀವು ಬರವಣಿಗೆ ಅಭ್ಯಾಸಗಳನ್ನು ಮಾಡಿಕೊಳ್ಬೇಕಾಗಿರ್ತಕ್ಕಂಥದ್ದು. ವಿದ್ಯಾರ್ಥಿಗಳು ಇಲ್ಲಿ ಬರವಣಿಗೆ ಅಂದವಾಗಿರಬೇಕು, ಶುದ್ಧವಾಗಿರಬೇಕು ಮತ್ತು ಬರವಣಿಗೆಯಲ್ಲಿ ಪ್ರಾರಂಭ ಹೇಗಿರುತ್ತೆ, ಮಧ್ಯೆ ಹೇಗಿರುತ್ತೆ ಮತ್ತು ಅಂತ್ಯ ಹೇಗೆ ಬರಿಬೇಕು ಅಂತಕ್ಕಂಥದ್ದು ತಾವುಗಳನ್ನು ಹಳೆಯ ಅಥವಾ ಹಿಂದಿನ ವರ್ಷದ ಉತ್ತರ ಪತ್ರಿಕೆಗಳು ನೋಡ್ಕೊಳ್ಬೇಕು. ಅಥವಾ ಟಾಪರ್ ಯಾರಾಗಿರ್ತಾರೆ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ, ಆ ಟಾಪರ್ ಆಗಿರ್ತಕ್ಕಂಥದ್ದು ವಿದ್ಯಾರ್ಥಿಯ ಒಂದು ಆನ್ಸರ್ ಶೀಟ್ಗಳನ್ನು ತಾವು ತೆಗೆದುಕೊಂಡು ನೋಡಿಕೊಂಡು ಅಧ್ಯಯನ ಮಾಡಿದಾದರೆ ಮತ್ತು ಅದರ ಜೊತೆಗೆ ಹಿಂದಿನ ಯಾವ ರೀತಿ ಪ್ರಶ್ನೆ ಪತ್ರಿಕೆಗಳು ಬಂದಿವೆ, ಯಾವ ಪ್ರಶ್ನೆ ಪತ್ರಿಕೆ ಯಾವ ರೀತಿ ಉತ್ತರವನ್ನು ಬಿಡಿಸಿದ್ದಾರೆ ಅನ್ನೋದು ತಾವುಗಳನ್ನು ಕಣ್ಣಾರೆ ನೋಡಿಕೊಂಡು ತೆಗೆದುಕೊಂಡು ಅಧ್ಯಯನ ಮಾಡಿದಾದರೆ ಅದು ಉತ್ತಮ ಬರವಣಿಗೆಗೆ ಒಂದು ಅಭ್ಯಾಸ ಆಗ್ತಕ್ಕಂಥದ್ದು ವಿದ್ಯಾರ್ಥಿ ಮಿತ್ರರೇ. ಇದು ಕೂಡ ಒಂದು ಪ್ರಮುಖವಾಗಿರ್ತಕ್ಕಂಥ ಪಾಯಿಂಟ್ ಆಗಿರ್ತಕ್ಕಂಥದ್ದು. ಅದ್ರ ಜೊತೆಗೆ ನಾಲ್ಕನೇ ಪಾಯಿಂಟ್ ಏನು ಹೇಳ್ತದೆ, ಅರ್ಥ ಮಾಡಿಕೊಂಡು ಓದುವುದು. ಎಷ್ಟೋ ವಿದ್ಯಾರ್ಥಿಗಳು ಓದ್ತಾ ಇರ್ತಾರೆ, ಆದರೆ ಓದಿದ್ದನ್ನು ಅವರಿಗೆ ಅರ್ಥನೇ ಆಗೋದಿಲ್ಲ. ಅಂಥ ಸಂದರ್ಭದಲ್ಲಿ ಯಾವುದೇ ಕಠಿಣ ವಿಷಯ ಇರಲಿ, ಸರಳ ವಿಷಯ ಇರಲಿ, ಕ್ಲಿಷ್ಟಕರ ವಿಷಯವಿರಲಿ, ಅದನ್ನು ಚೆನ್ನಾಗಿ ನೀವು ಓದುವುದನ್ನು ಬದಲು ಅರ್ಥ ಮಾಡ್ಕೊಂಡು ಓದೋದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅದರಲ್ಲಿ ಕೆಲವೊಂದು ವಿಷಯಗಳು ಇರ್ತವೆ, ಉದಾಹರಣೆಯೊಂದಿಗೆ ವಿವರಿಸಿ ಅಂತಕ್ಕಂಥದ್ದು. ಅಲ್ಲಿ ಎಕನಾಮಿಕ್ಸ್ ವಿಷಯಗಳಾಗಿರ್ಬೋದು ಮತ್ತು ಸೈನ್ಸ್ ವಿಷಯಗಳಾಗಿರ್ಬೋದು, ಇಲ್ಲಿ ಎಕ್ಸಾಂಪಲ್ಗಳನ್ನು ಕೊಟ್ಟು ವಿವರಣೆ ಮಾಡ್ತಕ್ಕಂಥದ್ದು ಇರ್ತವೆ ಮತ್ತು ಆ ಎಕ್ಸಾಂಪಲನ್ನು ತಿಳ್ಕೊಂಡು ತಾವುಗಳನ್ನು ಅರ್ಥ ಮಾಡ್ಕೊಳ್ಳೋದು ಇರ್ತಕ್ಕಂಥದ್ದು. ಹೀಗೆ ಅರ್ಥ ಮಾಡ್ಕೊಂಡು ಓದಿದ್ದೇ ಆದರೆ ನಿಮಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಪ್ರಶ್ನೆಗಳು ಹೇಗೆ ಬಂದರೂ ಕೂಡ ನೀವು ಆ ಪ್ರಶ್ನೆಗಳಿಗೆ ಉತ್ತರಗಳನ್ನು ಬರೆಯೋದಕ್ಕೆ ತಯಾರಿ ಆಗ್ತೀರಿ ಅಂತಕ್ಕಂಥದ್ದು ಈ ಒಂದು ನಾಲ್ಕನೇ ಪಾಯಿಂಟ್ ಮುಖಾಂತರ ನಾವು ಅರ್ಥ ಮಾಡ್ಕೊಳ್ಬೋದು. ಇಲ್ಲಿ ಐದನೇ ಪಾಯಿಂಟ್ಸ್ ಏನು ಹೇಳ್ತದೆ ಅನ್ನೋ ಹೋಗಿದರೆ ವಿದ್ಯಾರ್ಥಿಗಳಿಗೆ ಈ ಒಂದು ನೋಟ್ಸ್ಗಳನ್ನು ತಯಾರಿಸಿಕೊಳ್ಳುವುದು. ಪ್ರತಿಯೊಬ್ಬರೂ ಕೂಡ ಎಲ್ಲ ವಿಷಯದ ನೀವು ನೋಟ್ಸ್ಗಳನ್ನು ಏನು ಮಾಡಬೇಕಂತಂದರೆ ರೆಡಿ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಆ ಪ್ರತಿಯೊಂದು ಅಧ್ಯಾಯಕ್ಕೆ ಸಂಕ್ಷಿಪ್ತ ನೋಟ್ಸ್ಗಳು ಗಳನ್ನು ರೆಡಿ ಮಾಡಿಕೊಂಡು ಅಥವಾ ತಯಾರು ಮಾಡಿಕೊಂಡು ಆ ನೋಟ್ಸ್ಗಳ ಪ್ರಕಾರ ಫ್ಲೋ ಚಾರ್ಟ್ಗಳಿರ್ತವೆ, ಟೇಬಲ್ಗಳಿರ್ತವೆ, ಡೈಗ್ರಾಮ್ಗಳು ಗಳನ್ನು ಬಳಸಿಕೊಂಡು ನೀವುಗಳನ್ನು ನೋಟ್ಸ್ಗಳನ್ನು ರೆಡಿ ಮಾಡಬೇಕು. ಆವುಗಳ ಆ ನೋಟ್ಸ್ಗಳನ್ನು ರೆಡಿ ಮಾಡಿಕೊಂಡು ನಿಮ್ಮನ್ನು ಅರ್ಥ ಆಗುವ ರೀತಿಯಲ್ಲಿ ನೀವು ಕರಗತ ಮಾಡಿಕೊಳ್ಬೇಕು. ಕರಗತ ಮಾಡಿಕೊಂಡಾಗ ನೀವು ಪರೀಕ್ಷೆಗೆ ಇದು ಬಹಳ ಉಪಯುಕ್ತವಾಗ್ತಕ್ಕಂಥದ್ದು ಈ ನೋಟ್ಸ್ ತಯಾರಿ ಮಾಡ್ಕೊಳ್ಳೋದ್ರ ಮುಖಾಂತರ. ಅದೇ ರೀತಿಯಾಗಿ ಆರನೇ ಪಾಯಿಂಟ್ಸ್ ಏನು ಹೇಳ್ತಂತಂದರೆ, ಇಲ್ಲಿ ಸಮಯ ನಿರ್ವಹಣೆ, ಟೈಮ್ ಮ್ಯಾನೇಜ್ಮೆಂಟ್ ಅಂತ ಕರಿತೇವೆ. ಈ ಸಮಯ ನಿರ್ವಹಣೆ ನೀವು ಮೊದಲು ನೀವು ಸುಲಭವಾದಂಥ ಪ್ರಶ್ನೆಗಳಿಗೆ ನೀವು ಪರೀಕ್ಷೆಯಲ್ಲಿ ಉತ್ತರ ನೀಡಬೇಕಾಗಿರ್ತಕ್ಕಂಥದ್ದು ಅಥವಾ ಉತ್ತರ ಬರಿಬೇಕಾಗಿರ್ತಕ್ಕಂಥದ್ದು. ಹೆಚ್ಚು ಅಂಕಗಳ ಪ್ರಶ್ನೆಗಳಿಗೆ ಸೂಕ್ತ ಸಮಯ ನೀಡಿ. ಇಲ್ಲಿ ಕೊನೆಗೆ ಹತ್ತು ಹದಿನೈದು ನಿಮಿಷಗಳ ಉತ್ತರಗಳನ್ನು ಪರಿಶೀಲನೆಗೆ ಬಿಡಿ. ಅಂತಂದರೆ ನೀವು ಈ ಒಂದು ಮೂರು ಗಂಟಾ ಪೇಪರ್ಗಳಲ್ಲಿ, ಈ ತ್ರೀ ಅವರ್ಸ್ ಪೇಪರ್ ಏನಿರ್ತಲ್ಲ, ಈ ತ್ರೀ ಅವರ್ಸ್ ಪೇಪರ್ಸ್ಗಳಲ್ಲಿ, ಈ ಮೂರು ಗಂಟೆ ಪೇಪರ್ಗಳಲ್ಲಿ ತಾವುಗಳನ್ನು ಎಂಬತ್ತು ಮಾರ್ಕ್ಸಿಗೆ ಬರಿಬೇಕಾಗಿರ್ತಕ್ಕಂಥದ್ದು ಆನ್ಸರ್. ಈ ಎಂ ಮೂರು ಗಂಟೆ ಪೇಪರ್ದಲ್ಲಿ ಎಂಬತ್ತು ಮಾರ್ಕ್ಸಿಗೆ ಯಾವ ರೀತಿ ತಾವುಗಳನ್ನು ಆನ್ಸರ್ ಬರಿಬೇಕು ಅಂತಂದರೆ, ಒಂದು ಅಂಕಕ್ಕೆ ಎಷ್ಟು ಟೈಮ್ ಕೊಡಬೇಕು, ಎರಡು ಅಂಕಕ್ಕೆ ಎಷ್ಟು ಟೈಮ್ ಕೊಡಬೇಕು, ನಾಲ್ಕು ಅಂಕ, ಐದು ಅಂಕ, ಹಾಗೆ ಆರು ಅಂಕ, ಎಂಟು ಅಂಕ ಮತ್ತು ಹತ್ತು ಅಂಕ ಹಾಗೂ ಹದಿನೈದು ಅಂಕ, ಇವೆಲ್ಲನೂ ಕೂಡ ಪಿ ಯು ಸಿಯಲ್ಲಿ ಆರ್ಟ್ಸ್, ಕಾಮರ್ಸ್, ಸೈನ್ಸ್ ಸ್ಟೂಡೆಂಟ್ಸ್ಗಳಿಗೆ ಕೆಲವೊಂದು ಸಬ್ಜೆಕ್ಟ್ಗಳಲ್ಲಿ ಏನಾಗಿದೆ ಅಂತಂತಂದರೆ, ಅವರವರ ಸಬ್ಜೆಕ್ಟ್ ಅನುಗುಣವಾಗಿ ಏನಿದೆ ಅಂತಲೂ ಹೋಗಿದರೆ ಆ ಪ್ರಶ್ನೆ ಪತ್ರಿಕೆಯಲ್ಲಿ ಈ ರೀತಿ ಪ್ರಶ್ನೆಗಳನ್ನು ಬರ್ತವೆ. ಈಗ ಈ ರೀತಿ ಪ್ರಶ್ನೆಗಳನ್ನು ಸಮಯವನ್ನು ನಿರ್ವಹಣೆ ಮಾಡಿಕೊಂಡು ತಾವುಗಳನ್ನು ಪರೀಕ್ಷೆ ಬಿಡಿಸ್ಬೇಕಾಗಿರ್ತಕ್ಕಂಥದ್ದು. ಅದ್ರ ಜೊತೆಗೆ ಇನ್ನೊಂದು ಏಳನೇ ಪಾಯಿಂಟ್ಸು, ಮಾನಸಿಕ ಆರೋಗ್ಯ ಮತ್ತು ಆತ್ಮವಿಶ್ವಾಸ. ನೋಡಿ ವಿದ್ಯಾರ್ಥಿಗಳೇ, ನೀವು ಯಾವುದೇ ಕೂಡ ಪರೀಕ್ಷೆಯಲ್ಲಿ ಅತಿಯಾದ ಒತ್ತಡ ಬೇಡ. ಯಾಕ ಅತಿಯಾದ ಒತ್ತಡ ಇರೋದರಿಂದ, ಅತಿಯಾದ ಒತ್ತಡ ಹೈಕೊಳ್ಳೋದ್ರಿಂದ ಯಾವುದೇ ರೀತಿಯ ಪರಿಪೂರ್ಣ ಪರಿಪೂರ್ಣ ಆಗೋದಕ್ಕೆ ಇಲ್ಲಿ ಅವಕಾಶಗಳು ಕಡಿಮೆ ಇರ್ತವೆ. ನಾವು ಒತ್ತಡಗಳನ್ನು ಹೈಕೊಂಡಾಗ ದಿನಕ್ಕೆ ಕನಿಷ್ಠ ಏಳರಿಂದ ಎಂಟು ಗಂಟೆ ತಾವುಗಳನ್ನು ನಿದ್ರೆ ಚೆನ್ನಾಗಿ ಮಾಡಬೇಕು. ಈ ನಿದ್ರೆ ಮಾಡುವಾಗ ಮಾಡಿದಾಗ ಮಾತ್ರ ನಾವು ಆರೋಗ್ಯವಂತವಾಗಿ ಇರಲಿಕ್ಕೆ ಸಾಧ್ಯವಾಗ್ತದೆ. ಅದರ ಜೊತೆಗೆ ನಿಮ್ಮ ಮಾನಸಿಕ ಒತ್ತಡ ಮತ್ತು ಮಾನಸಿಕ ಆರೋಗ್ಯ ಚೆನ್ನಾಗಿರ್ತದೆ. ಆರೋಗ್ಯ ಚೆನ್ನಾಗಿದ್ದಾಗ ನಾನು ಮಾಡಬಲ್ಲೆ ಎಂಬ ಆತ್ಮವಿಶ್ವಾಸ ತಮ್ಮ ಪ್ರತಿಯೊಬ್ಬ ವಿದ್ಯಾರ್ಥಿಗಳಲ್ಲಿ ಬರ್ತಕ್ಕಂಥದ್ದು. ಇದು ತಾವುಗಳನ್ನು ಪಾಲನೆ ಮಾಡಬೇಕಾಗಿರ್ತಕ್ಕಂಥದ್ದು ಏಳನೇ ಪಾಯಿಂಟ್ಸ್ ಆಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಎಂಟನೇ ಪಾಯಿಂಟ್ಸ್ ಏನು ಹೇಳ್ತಂದರೆ ಆರೋಗ್ಯ ಮತ್ತು ಆಹಾರ. ನಮ್ಮ ಆರೋಗ್ಯವನ್ನು ನಾವು ಚೆನ್ನಾಗಿ ಇರಬೇಕು, ಚೆನ್ನಾಗಿ ಇಟ್ಕೊಳ್ಬೇಕಂತಂದರೆ ಆಹಾರ ಇಂಪಾರ್ಟೆಂಟ್. ನಾವು ಪೌಷ್ಟಿಕ ಆಹಾರ ಸೇವನೆ ಮಾಡಬೇಕು. ಯಾವ ಪೌಷ್ಟಿಕ ಆಹಾರದಲ್ಲಿ ಎಷ್ಟು ಪರ್ಸೆಂಟೇಜ್ ಕ್ಯಾಲರಿನ್ ಇರಬೇಕು ಅನ್ನೋದು ಕೂಡ ಆ ವಿಚಾರವನ್ನು ಇಟ್ಕೊಂಡು ಆಹಾರನ ಸೇವನೆ ಮಾಡಬೇಕಾಗಿರ್ತಕ್ಕಂಥದ್ದು. ಅದರ ಜೊತೆಗೆ ಜಂಕ್ ಫುಡ್ ಕಡಿಮೆ ಮಾಡಬೇಕು. ಈ ಜಂಕ್ ಫುಡ್ ತಿನ್ನೋದ್ರಿಂದ ಸರಿಯಾದಂಥ ಆರೋಗ್ಯವನ್ನು ಹದಗೆಡ್ತಕ್ಕಂಥ ಸಾಧ್ಯತೆ ಇರುತ್ತದೆ. ಅದ್ರ ಜೊತೆಗೆ ಸಾಕಷ್ಟು ನೀರು ಕುಡಿಯಿರಿ. ಅಂದರೆ ಹೆಚ್ಚೆಚ್ಚು ವಿದ್ಯಾರ್ಥಿಗಳು ತಾವುಗಳನ್ನು ನೀರು ಕುಡಿಯೋದರ ಮುಖಾಂತರ ಈ ಮೂರು ಪಾಯಿಂಟ್ಸ್ಗಳಿಗೆ ನಮ್ಮ ಆರೋಗ್ಯ ಕಾಪಾಡೋದಕ್ಕೆ ಬಹಳ ಪ್ರಮುಖ ಪಾತ್ರ ವಹಿಸುತ್ತದೆ. ಆ ಕಾರಣಕ್ಕಾಗಿ ಇದನ್ನು ಕೂಡ ಒಂದು ಟಿಪ್ಸ್ ಆಗಿರ್ತಕ್ಕಂಥದ್ದು ಪರೀಕ್ಷೆ ದೃಷ್ಟಿಯಿಂದ, ಆರೋಗ್ಯ ಮತ್ತು ಆಹಾರ. ಅದೇ ರೀತಿಯಾಗಿ ಇಲ್ಲಿ ಪರೀಕ್ಷೆಯ ಮುನ್ನಾ ದಿನ ಅಂತಂದರೆ ಇವತ್ತು ನಾಳೆ ಪರೀಕ್ಷೆ ಇದೆ ಅನ್ನುವ ಕಾರಣಕ್ಕಾಗಿ ನೀವು ಏನು ಮಾಡಬೇಕನ್ನೋ ಹೋಗಿದರೆ ಕೊನೆಯ ದಿನ ಹೊಸ ವಿಷಯ ಓದಬೇಡಿ. ಯಾಕಂದರೆ ನಾಳೆ ಪರೀಕ್ಷೆ ಏನಿದೆ ಆ ಪರೀಕ್ಷೆಯ ವಿಷಯವನ್ನೇ ಇವತ್ತಿನ ದಿನ ಓದಬೇಕು. ಮುಖ್ಯವಾಗಿ ನೀವು ಅದರಲ್ಲಿ ಏನು ಮಾಡಬೇಕಂತಂದರೆ ಸೂತ್ರಗಳನ್ನು ನೆನಪಿನಲ್ಲಿಟ್ಕೊಳ್ಳುವುದು, ವ್ಯಾಖ್ಯೆಗಳನ್ನು ನೆನಪಿನಲ್ಲಿಟ್ಕೊಂಡು ಪುನರಾವರ್ತನೆ ಮಾಡುವುದು. ಅದೇ ರೀತಿ ಪರೀಕ್ಷೆಯ ದಿನ ಶಾಂತ ಮನಸ್ಸಿನಿಂದ ಹೋಗಿ ಯಾವುದೇ ಗೊಂದಲಗಳಲ್ಲಿ, ಭಯಗಳಲ್ಲಿ, ಸಂಶಯಾಸ್ಪದ ಪ್ರಶ್ನೆಗಳನ್ನು ಈ ರೀತಿ ಬರ್ತವೆ ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ತಾವುಗಳು ಹೋಗಬಾರ್ದು. ತಾವು ಪರೀಕ್ಷೆಗೆ ಬೇಕಾಗಿರ್ತಕ್ಕಂಥ ಮೂಲಭೂತ ಅತಿ ಮೂಲಭೂತವಾಗಿರ್ತಕ್ಕಂಥ ಅಂಶಗಳು ತಾವುಗಳನ್ನು ತೆಗೆದುಕೊಂಡು ಹೋಗಬೇಕಾಗಿರ್ತಕ್ಕಂಥದ್ದು. ಪೆನ್ಗಳಾಗಿರ್ಬೋದು, ಹಾಲ್ ಟಿಕೆಟ್ಸ್ಗಳಾಗಿರ್ಬೋದು, ಇವೆಲ್ಲನೂ ಕೂಡ ಮತ್ತು ಕಂಪಾಸ್ ಬಾಕ್ಸ್, ಏನು hall tickets rules and regulation ಏನಿರುತ್ತದೆ ಅವುಗಳನ್ನು ತಾವುಗಳನ್ನು ತಪ್ಪದೇ ಪಾಲನೆ ಮಾಡಿದಾದರೆ ತಮ್ಮ ಮನಸ್ಸಿಗೂ ಕೂಡ ಶಾಂತಿ ಇರ್ತದೆ ಮತ್ತು ನೆಮ್ಮದಿಯಿಂದ ಪರೀಕ್ಷೆ ಬರೆಯೋದಕ್ಕೆ ಹೋಗಲಿಕ್ಕೆ ಅನುಕೂಲ ಆಗ್ತದೆ ಅಂತಕ್ಕಂಥದ್ದು. ಕೊನೆಯ ಕೊನೆಯ ಮಾತು ಏನು ಹೇಳಬೇಕನ್ನು ಹೋಗಿದರೆ, ಎಲ್ಲ ವಿದ್ಯಾರ್ಥಿ ಮಿತ್ರರೇ, ಈ ಮೇಲ್ಕಂಡ ಸುಮಾರು ಒಂಬತ್ತು ಟಿಪ್ಸ್ಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿದ್ದೇ ಆದರೆ ನಿರಂತರ ಪರಿಶ್ರಮ ಮಾಡಬೇಕು, ಪ್ಲಸ್ ಸರಿಯಾದ ಮಾರ್ಗದಲ್ಲಿ ತಾವುಗಳನ್ನು ಅಧ್ಯಯನ ಮಾಡಬೇಕು. ಈ ಒಂದು ಸರಿಯಾದ ಮಾರ್ಗದಲ್ಲಿ ಅಧ್ಯಯನ ಮಾಡಿ ನಿರಂತರ ಪರಿಶ್ರಮ ಪ್ಲಸ್ ಆತ್ಮವಿಶ್ವಾಸ ಇವೆಲ್ಲದರ ಜೊತೆಗೆ ಏನಾಗ್ತೀರಿ ಅಂತಂದರೆ ನೀವು ಪರೀಕ್ಷೆಯಲ್ಲಿ ಯಶಸ್ವಿ ಆಗ್ತೀರಿ. ಯಶಸ್ವಿಯಾಗಿ ತಾವುಗಳನ್ನು ಹೆಚ್ಚು ಅಂಕಗಳನ್ನು ಪಡೆದು ತಮ್ಮ ಮುಂದಿನ ಭಾವಿ ಜೀವನಕ್ಕೆ ಉಜ್ವಲ ಭವಿಷ್ಯವನ್ನು ರೂಪಿಸಿಕೊಳ್ಳಕ್ಕೆ ಈ ಟಿಪ್ಸ್ಗಳನ್ನು ತಾವುಗಳನ್ನು ಅಳವಡಿಸಿಕೊಂಡು ತಮ್ಮ ಉತ್ತಮ ಜೀವನ ಜೊತೆಗೆ ಉತ್ತಮ ಪರೀಕ್ಷೆಯನ್ನು ಮುಗಿ ಮುಗಿಸಿ ತಾವುಗಳನ್ನು ಉನ್ನತ ಹುದ್ದೆಗೆ ಹೋಗಲಿಕ್ಕೆ ಅನುಕೂಲ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳುತ್ತಾ, ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಾದರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತುವುದರ ಮುಖಾಂತರ ನಾನು ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳನ್ನು ತಮಗೆ ಬಂದು ಬೇಗನೆ ತಲುಪುತ್ತವೆ. ವಿದ್ಯಾರ್ಥಿಗಳೇ, ಮುಂದಿನ ವಿಡಿಯೋ ಒಂದಿಗೆ ನಮ್ಮ ನಿಮ್ಮ ದರ್ಶನ ಅಥವಾ ಸಂದರ್ಶನ ಆಗೋಣ ಅಂತ ಹೇಳ್ತಾ ಈ ತರಗತಿ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೆ ನಮಸ್ಕಾರ.